ಪ್ರೀತಿಯ ವೀಕ್ಷಕರಿಗೆ ಶಂಕರಾನಂದ ಟಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಶೇಕಡಾವಾರು ಶುಭ ಮತ್ತು ಅಶುಭದ ಫಲಗಳು ಹನ್ನೆರಡು ರಾಶಿಯವರಿಗೆ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಶಂಕರಾನಂದ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾಲೋ ಮಾಡ್ತಿಲ್ಲ ಅಂದರೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ತಿಳಿಸ್ತಾ, ಈ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ವರ್ಷ ಭವಿಷ್ಯ ನೋಡಿ, ಎಷ್ಟು ಜನರಿಗೆ ತುಂಬ ಕುತೂಹಲವಾಗಿದೆ ಅಂದರೆ ನಮ್ಮ ನಮ್ಮ ರಾಶಿಗಳಿಗೆ ಹೇಗಿರಬಹುದು ಅಂತ ಬಹಳ ಕುತೂಹಲಕಾರಿಯಾಗಿರ್ತೀರ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಗುರು ಮತ್ತು ಶನಿ ಎರಡರ ಬಲವೂ ಸಹ ಇಲ್ಲ. ಇಲ್ಲಿ ಗುರು ಮೂರನೇ ಮನೆಯಲ್ಲಿ ಮತ್ತು ಶನಿಯು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡೋದ್ರಿಂದಾಗಿ ನಿಮಗೆ ಸಂಪೂರ್ಣವಾದ ಗೋಚಾರದ ಗುರು ಮತ್ತು ಶನಿ ದೀರ್ಘಕಾಲದಲ್ಲಿ ಫಲ ಕೊಡ್ತಕ್ಕಂತಹ ಗ್ರಹಗಳ ಒಂದು ಅಂಶಗಳನ್ನು ನೀವು ಕಳೆದುಕೊಂಡು ಬಿಡ್ತೀರಾ. ಹಾಗಾಗಿ ನಿಮಗೆ ಬೇರೆ ಇನ್ನ ಗ್ರಹಗಳು ತಾತ್ಕಾಲಿಕವಾಗಿ ಶುಭ ಮತ್ತು ಅಶುಭ ಫಲಗಳನ್ನು ಕೊಟ್ಟು ಹೋಗ್ತಾ ಇರುತ್ತವೆ. ಆ ಒಂದು ಲೆಕ್ಕಾಚಾರವನ್ನು ನೋಡಿದ ಸಂದರ್ಭದಲ್ಲಿ ಶೇಕಡ ಇಪ್ಪತ್ತರಷ್ಟು ಮಾತ್ರ ನಿಮಗೆ ಶುಭ ಫಲಗಳು ಇರತಕ್ಕಂಥದ್ದು, ಶೇಕಡ ಎಂಬತ್ತರಷ್ಟು ನಿಮಗೆ ಅಶುಭದ ಫಲಗಳಿದ್ದಾವೆ. ಇನ್ನು ಈ ವರ್ಷದ ಜಾಕ್ಪಾಟ್ ರಾಶಿ ಅಂತಂದರೆ ಅದು ಏಕೈಕ ರಾಶಿ ವೃಷಭ ರಾಶಿ. ಶೇಕಡ ತೊಂಬತ್ತೈದರಷ್ಟು ಸುಖವನ್ನು, ಶೇಕಡ ಐದು ಪರ್ಸೆಂಟಷ್ಟು ಮಾತ್ರ ಅಶುಭ ಫಲವನ್ನು ಹೊಂದಿರತಕ್ಕಂತಹ ರಾಶಿ ಅಂದರೆ ಅದು ವೃಷಭ ರಾಶಿ. ಎರಡನೇ ಮನೆಯ ಗುರು, ಹನ್ನೊಂದನೇ ಮನೆಯ ಶನಿಯ ಪ್ರಭಾವ ಅತ್ಯುತ್ತಮವಾದಂತಹ ರಾಜಯೋಗದ ಸಂದರ್ಭಗಳನ್ನು ವೃಷಭ ರಾಶಿಯವರಿಗೆ ತಂದುಕೊಡತ್ತೆ. ಜಾತಕವೂ ಸಹ ಅದೇ ರೀತಿಯಾಗಿ ಸಪೋರ್ಟಿವ್ ಆಗಿದ್ದರೆ ಇನ್ನಷ್ಟು ಶುಭವಾದ ವಾತಾವರಣ ಉಂಟಾಗತ್ತೆ, ಒಳ್ಳೆಯದಾಗಲಿ. ಇನ್ನು ಮಿಥುನ ರಾಶಿಯವರಿಗೆ fifty fifty, nothing gain nothing loss. ಆ ರೀತಿಯಾಗಿ ಅರ್ಧ ಶುಭ ಅರ್ಧ ಅಶುಭದ ಫಲಗಳನ್ನು ಮಿಥುನ ರಾಶಿಯವರು ನೋಡ್ತೀರ. ಇನ್ನು ಕರ್ಕಾಟಕ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಶೇಕಡ ಅರವತ್ತರಷ್ಟು ನಿಮಗೆ ಒಂದಿಷ್ಟು ಅಶುಭದ ಫಲಗಳು, ನಲವತ್ತರಷ್ಟು ನಿಮಗೆ ಶುಭ ಫಲಗಳು ಇದ್ದಾವೆ. ಕಾರಣ, ಒಂದಿಷ್ಟು ಶನಿ ನಿಮಗೆ ಪೀಡೆನೂ ತಂದುಕೊಡೋದಿಲ್ಲ, ಅಥವಾ ಒಂದು ರೀತಿಯಾಗಿ ಅಷ್ಟಮ ಶನಿಯ ಪೀಡೆಯನ್ನು ಕಳ್ಕೋತೀರಾ. ಒಂಬತ್ತನೇ ಮನೇಲಿ ಇರ್ತಾನೆ, ತಟಸ್ಥವಾಗಿರ್ತಾನೆ, ಜೊತೆಗೆ ಗುರುಬಲವನ್ನು ಕಳ್ಕೊಳ್ತಾ ಇದ್ದೀರಾ. ಹನ್ನೆರಡನೇ ಮನೆ ಗುರುಬಲ ಬರ್ತಾ ಇರೋದ್ರಿಂದ ನಿಮಗೆ ಶೇಕಡ ಅರವತ್ತರಷ್ಟು ಒಂದಿಷ್ಟು ಅಶುಭದ ಫಲಗಳು, ನಲವತ್ತು ಪರ್ಸೆಂಟ್ನಷ್ಟು ಶುಭದ ಫಲಗಳಿರ್ತವೆ. ಇನ್ನು ಸಿಂಹ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವರಿಗೂ ಸಹ ಈ ಕಡೆ ಗುರುವಿನ ಅನುಗ್ರಹ ಚೆನ್ನಾಗಿದ್ದರೂ ಶನಿ ಅನುಗ್ರಹ ಚೆನ್ನಾಗಿಲ್ಲದೆ ಇರೋದ್ರಿಂದ, ಜೊತೆಗೆ ರಾಹುಕೇತುಗಳ ಪ್ರಭಾವವೂ ಸಹ ಶುರುವಾಗೋದ್ರಿಂದ ಈ ಒಂದು ಮೇ ತಿಂಗಳಿನಿಂದ ಅದು ಸಹ ನಿಮಗೆ ಸಂಪೂರ್ಣವಾದಂತಹ ಶುಭ ಫಲಗಳನ್ನು ಅನುಭವಿಸೋಕ್ಕೊಡೋದಿಲ್ಲ. ಶುಭ ಮತ್ತು ಅಶುಭ ಮಿಶ್ರಿತ ಫಲಗಳು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತಲೇ ಹೇಳಬಹುದು ಸಿಂಹ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿ ಅಂತ ಬಂದ ಸಂದರ್ಭಕ್ಕೆ ಇಲ್ಲಿ ಕನ್ಯಾ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ವೃಷಭದ ನಂತರದಲ್ಲಿ ಅತ್ಯಂತ ಶುಭ ಫಲವನ್ನು ಅನುಭವಿಸ್ತಕ್ಕಂತಹ ರಾಶಿ ಅಂತ ಹೇಳಿದರೆ ಅದು ಕನ್ಯಾ ರಾಶಿ. ಶೇಕಡ ಎಂಬತ್ತೈದರಷ್ಟು ಶುಭ ಫಲಗಳು, ಶೇಕಡ ಹದಿನೈದರಷ್ಟು ಮಾತ್ರ ಅಶುಭದ ಫಲಗಳು ನಿಮಗೆ ಇರ್ತಕ್ಕಂತಹದ್ದು. ನಿಮಗೆ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಕ್ಕಂತಹ ಗುರುವು ಮತ್ತು ಸಪ್ತಮಕ್ಕೆ ನಿಮಗೆ ಮಾರ್ಚಿನಿಂದ ಸಂಚಾರ ಮಾಡ್ತಾನೆ ಶನಿ. ಸೊ ಹಾಗಾಗಿ ನಿಮಗೆ ಶನಿಯ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಹಿನ್ನಡೆಗಳನ್ನು ಉಂಟಾಗತ್ತೆ. ಅದನ್ನು ಬಿಟ್ಟರೆ ಗುರುವಿನ ಸಂಪೂರ್ಣ ಅನುಗ್ರಹದ ದೃಷ್ಟಿಗಳು ನಿಮಗೆ ಒಂದು ಕರ್ಮಸ್ಥಾನದಲ್ಲಿ ಇರುವಂತಹ ಶನಿ ಒಂದು ಗುರುವು ಧನಸ್ಥಾನದ ಮೇಲೆ ದೃಷ್ಟಿ ಕೊಡ್ತಾನೆ, ಅದೇ ರೀತಿಯಾಗಿ ಒಂದು ಕುಟುಂಬ ಸ್ಥಾನದ ಮೇಲೆ ದೃಷ್ಟಿಯನ್ನು ಕೊಡ್ತಾನೆ. ಒಳ್ಳೆ ಏಳಿಗೆಯನ್ನೇ ಕನ್ಯಾ ರಾಶಿಯವರು ನೋಡೋದಕ್ಕೆ ಸಾಧ್ಯ ಇದೆ. ಇನ್ನು ತುಲಾರಾಶಿ, ತುಲಾರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೂ ಸಹ ಈ ಒಂದು ವರ್ಷದಲ್ಲಿ ಒಂದಷ್ಟು ಶುಭದ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಯಾಕೆಂದರೆ ಮಾರ್ಚ್ನಿಂದ ನಿಮಗೆ ಶನಿಯ ಬಲ ಬರ್ತಾ ಇದೆ ಮತ್ತು ಗುರು ಸಹ ಒಂದಿಷ್ಟು ಪೀಡನೆಯಿಂದ ಆಚೆ ಬರ್ತಾ ಇದ್ದಾನೆ. ಅಷ್ಟಮ ಗುರುವಿನ ಪ್ರಭಾವದಿಂದ ನೀವು ತಪ್ಪಿಸ್ಕೊಳ್ತಾ ಇದ್ದೀರಿ. ಆದರೆ ಸಂಪೂರ್ಣವಾದ ಗುರುಬಲ ಅಂತಲೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಿಮ್ಮ ರಾಶಿ ಮೇಲೆ ಗುರುವಿನ ದೃಷ್ಟಿ ಬೀಳ್ತಾ ಇದೆ. ಅದೇ ರೀತಿಯಾಗಿ ಶನಿಯು ನಿಮಗೆ ಷಷ್ಠ ಸ್ಥಾನದಲ್ಲಿ ಆರನೇ ಮನೆಯಲ್ಲಿ ಸಂಚಾರ ಮಾಡುವಂಥದ್ದು ಯೋಗದ ಫಲ. ಹಾಗಾಗಿ ನಿಮಗೆ ಶೇಕಡ ಎಂಬತ್ತರಷ್ಟು ಶುಭದ ಫಲ, ಇಪ್ಪತ್ತರಷ್ಟು ಮಾತ್ರ ಅಶುಭದ ಫಲ ತುಲಾ ರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಅಂತ ನೋಡಿದ ಸಂದರ್ಭದಲ್ಲಿ ನೋಡಿ, ಬೆಂಕಿಯಿಂದ ತಪ್ಪಿಸ್ಕೊಂಡು ಬಾಣ್ಲೆಗೆ ಬಿದ್ದಾಗ ಆಗುತ್ತೆ, ಹಾವಿನ ಬಾಯಿಂದ ತಪ್ಪಿಸ್ಕೊಂಡು ಚೇಳಿನ ಬಾಯಿಗೆ ಬಿದ್ದಾಗತ್ತೆ. ಅರ್ಧಾಷ್ಟಮ ಶನಿಯ ಪೀಡೆ ಮುಗಿತು ಅಂದ್ಕೊಳ್ಳೋ ಹೊತ್ತಿಗೇನೆ ನಿಮಗೆ ಶುರುವಾಗ್ತಕ್ಕಂಥದ್ದು ಪಂಚಮ ಶನಿಯ ಪೀಡೆ.
ಅದರ ಜೊತೆಗೆ ಮೇಯಿಂದ ಗುರುಬಲವನ್ನು ಬೇರೆ ನೀವು ಕಳ್ಕೊಂಡು ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ನಿಮ್ಮ ಪಂಚಮಾಧಿಪತಿ ಮತ್ತು ದ್ವಿತೀಯಾಧಿಪತಿಯಾಗಿರುವಂತಹ ಗುರುವು ಅಷ್ಟಮಕ್ಕೆ ಹೋಗುವಂಥದ್ದು ಅಷ್ಟಮಾರಿಷ್ಟ ಸ್ಥಾನ, ಅರಿಷ್ಟಗಳನ್ನು ತಂದು ಕೊಡುತ್ತೆ. ಹಾಗಾಗಿ ಶೇಕಡ ಮೂವತ್ತರಷ್ಟು ಮಾತ್ರ ನಿಮಗೆ ಶುಭದ ಫಲಗಳು, ಎಪ್ಪತ್ತರಷ್ಟು ಅಶುಭದ ಫಲಗಳನ್ನು ವೃಶ್ಚಿಕ ರಾಶಿಯವರು ಅನುಭವಿಸಬೇಕಾಗತ್ತೆ. ಹುಷಾರು. ಇನ್ನು ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಒಂದು ಅತ್ಯದ್ಭುತವಾಗಿರ್ತಕ್ಕಂತಹ ಫಲಿತ ಅಂತ ಹೇಳಬಹುದು. ಯಾಕೆ ಅಂತಂದರೆ ಪ್ರಾರಂಭಿಕ ಒಂದು ಮೂರು ತಿಂಗಳು ಶನಿ ಬಲ ಚೆನ್ನಾಗಿರುತ್ತೆ, ಆಮೇಲೆ ಶನಿ ಬಲ ಕಳ್ಕೊತೀರಿ. ಶನಿ ಬಲ ಕಳ್ಕೊಂಡು ತುಂಬ ಚಿಂತಾಕ್ರಾಂತರಾಗಿದ್ದ ಸಂದರ್ಭದಲ್ಲೇ ನಿಮಗೆ ನಾನಿದ್ದೀನಿ ಅಂತ ಹೇಳಿ ಗುರುವಿನ ಆಶೀರ್ವಾದ ಬರೋದಕ್ಕೆ ಶುರುವಾಗ್ತದೆ. ಗುರುವಿನ ಸಂಪೂರ್ಣ ಅನುಗ್ರಹದಿಂದಾಗಿ ನಿಮಗೆ ಏಳಿಗೆಗಳು ಶುರುವಾಗುತ್ತೆ. ನೇರವಾಗಿ ಸಪ್ತಮಕ್ಕೆ ಬಂದು ಶುಭ ಕಾರ್ಯಗಳು, ಶುಭ ಘಟನೆಗಳು, ಶುಭ ರೀತಿಯಾದಂತಹ ಪರಿವರ್ತಿತ ಫಲಗಳನ್ನೆಲ್ಲ ಗುರುಗ್ರಹವು ನಿಮಗೆ ಕೊಡೋದಕ್ಕೆ ಶುರು ಮಾಡಿ ನಿಮ್ಮ ರಾಶಿಯ ಮೇಲೆ ಮತ್ತು ಲಾಭಸ್ಥಾನದ ಮೇಲೆ ನೇರವಾಗಿರ್ತಕ್ಕಂತಹ ದೃಷ್ಟಿಗಳನ್ನು ಕೊಡ್ತಾ ಅತ್ಯದ್ಭುತವಾದಂತಹ ಫಲಿತಗಳನ್ನು ಅನುಭವಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಆದರೆ ಶನಿ ಇಲ್ಲಿ ಅರ್ಧಾಷ್ಟಮ ರೀತಿಯಲ್ಲಿ ಪೀಡಾಕಾರಕನು ಮಾರ್ಚ್ನಿಂದ ಆಗೋದ್ರಿಂದ ಶೇಕಡ ಎಪ್ಪತ್ತೈದರಷ್ಟು ಶುಭ ಫಲವಿದ್ದರೂ ಇಪ್ಪತ್ತೈದರಷ್ಟರ ಮಟ್ಟಕ್ಕೆ ನೀವು ಅಶುಭದ ಫಲಗಳನ್ನು ಧನಸ್ಸು ರಾಶಿಯವರು ಅನುಭವಿಸಬೇಕಾಗತ್ತೆ. ಹುಷಾರು. ಇನ್ನು ಮಕರ ರಾಶಿ. ಮಕರ ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೊದಲನೇದಾಗಿ ಎಲ್ಲರೂ ನಿಟ್ಟುಸಿರು ಬಿಡ್ಬೋದಪ್ಪ, ಏನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ಏಳೂವರೆ ವರ್ಷದ ಶನಿ ಪೀಡನೆಯಿಂದ ಆಚೆ ಬರ್ತೀರಾ. ಈ ಶನಿ ಪೀಡನೆಯು ಹಲವು ಜನರಿಗೆ ಶುಭಯೋಗವನ್ನೇ ತಂದುಕೊಟ್ಟಿದೆ. ಹಲವು ಜನರಿಗೆ ಅಧಿಕಾರದ ಪ್ರಾಪ್ತಿ, ಇನ್ನು ಹಲವು ಜನರಿಗೆ ಬೇರೆ ಬೇರೆ ರೀತಿಯಾದಂಥ ದೊಡ್ಡ ದೊಡ್ಡ ಸ್ಥಾನಗಳು, ಇನ್ನು ಹಲವು ಜನರು ಬೀದಿ ಬಿಕಾರಿಗಳಾಗಿರೋದು ಸಹ ಉಂಟು. ನಿಮ್ಮ ನಿಮ್ಮ ಕರ್ಮಾನುಸಾರದ ಫಲಗಳನ್ನು ಶನಿದೇವರು ಕೊಟ್ಟಿದ್ದಾರೆ, ಅದನ್ನು ನೀವು ಅನುಭವಿಸಿದ್ದೀರಿ. ಹೀಗಾಗಿ ಶನಿ ನಿಮಗೆ ಒಳ್ಳೆ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾರೆ. ಮಾರ್ಚ್ನಲ್ಲಿ ಒಂದು ಮೂರನೇ ಮನೆಗೆ ಹೋಗ್ತಾರೆ. ಆ ಮೂರನೇ ಮನೆಗೆ ಹೋಗೋದ್ರ ಮುಖಾಂತರವಾಗಿ ನಿಮ್ಗೆ ಅನುಗ್ರಹಗಳು ಒಳ್ಳೆ ರೀತಿಯಾಗಿ ಆಗತ್ತೆ. ಸಾಡೆ ಸಾತನಿಂದ ಬಿಡುಗಡೆ ಉಂಟಾಗಿ ಶುಭ ಫಲಗಳನ್ನು ನೀವು ಅನುಭವಿಸ್ತೀರಿ. ಶೇಕಡ ಎಂಬತ್ತರಷ್ಟು ಶುಭ ಫಲಗಳು. ಯಾಕಪ್ಪ ಇನ್ನು ಇಪ್ಪತ್ತು ಪರ್ಸೆಂಟ್ ನಿಮಗೆ ಅಶುಭ ಅಂತಂದರೆ, ದೀರ್ಘಕಾಲದ ವರವನ್ನು ಕೊಡ್ತಕ್ಕಂತಹ ಗುರುಗ್ರಹದ ಬಲವನ್ನು ನೀವು ಕಳ್ಕೊಳ್ತೀರಿ. ಅದರ ಜೊತೆಗೆ ನಿಮ್ಮ ರಾಶಿಗೆ ದ್ವಿತೀಯ ಸ್ಥಾನದಲ್ಲಿ ಬರ್ತಕ್ಕಂತಹ ರಾಹು ಮತ್ತು ಅಷ್ಟಮಕ್ಕೆ ಬರ್ತಕ್ಕಂತಹ ಕೇತುವಿನ ಪ್ರಭಾವ ಮತ್ತು ಗುರುಬಲವನ್ನು ಕಳ್ಕೊಳ್ಳೋದ್ರ ಪ್ರಭಾವ ನಿಮಗೆ ಅಶುಭದ ಫಲದ ಒಂದು ಊಟವನ್ನೂ ಸಹ ಕಹಿಯನ್ನು ಸಹ ಉಣಿಸತ್ತೆ. ಹಾಗಾಗಿ ನಿಮಗೆ ಶೇಕಡ ಎಂಬತ್ತರಷ್ಟು ಶುಭ, ಇಪ್ಪತ್ತರಷ್ಟು ಅಶುಭ. ಅದೇ ರೀತಿಯ ಕುಂಭರಾಶಿ. ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಸಾಡೆ ಸಾತಿನ ಕೊನೆಯ ಘಟ್ಟ, ಮೂರನೇ ಹಂತದ ಸಾಡೆ ಸಾತು. ಅದೇ ರೀತಿಯಾಗಿ ಗುರುಬಲ ಬರ್ತಕ್ಕಂಥದ್ದು, ಗುರುವಿನ ಶುಭಾಶೀರ್ವಾದಗಳು ಭಾಗ್ಯ ಮತ್ತು ನಿಮ್ಮ ಲಾಭಸ್ಥಾನದ ಮೇಲೆ ಬೀಳ್ತಕ್ಕಂಥದ್ದು. ಒಂದು ಕಡೆ ಶನಿಯಿಂದ ನಿಮಗೆ ಒಂದು ರೀತಿಯಾಗಿ ಫಲಗಳಿದ್ದು, ಗುರುವಿನಿಂದ ಇನ್ನೊಂದು ರೀತಿಯಾದಂತಹ ಫಲಗಳು ಇರುವುದರಿಂದ ಒಂದು ಹಂತಕ್ಕೆ ನಿಮಗೆ ಶನಿ ಪೀಡಾಕಾರಕನಾಗಿಲ್ಲ ನಿಮ್ಮ ಜಾತಕದಲ್ಲಾಗಬಹುದು, ಗೋಚಾರದಲ್ಲಾಗಬಹುದು ಅಂದರೆ ಉತ್ತಮ. ಆಗಿದ್ರೆ ಶೇಕಡ ಎಪ್ಪತ್ತೈದರಷ್ಟು ಶುಭ ಫಲಗಳನ್ನು ಅನುಭವಿಸ್ತೀರಿ, ಇಪ್ಪತ್ತೈದರಷ್ಟು ಅಶುಭದ ಫಲಗಳನ್ನು ಅನುಭವಿಸ್ತೀರಿ. ಯಾರು? ಈ ಒಂದು ಕುಂಭ ರಾಶಿಯವರು. ಹಾಗಾಗಿ ಕುಂಭರಾಶಿಯವರಿಗೂ ಒಂದು ಸ್ವಲ್ಪ ಮಟ್ಟಕ್ಕೆ ಸಣ್ಣ ಸಣ್ಣ ಸಮಸ್ಯೆಗಳು ಇದ್ದದ್ದೇ. ಇನ್ನು ಮೀನರಾಶಿ. ಮೀನರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಈ ಕಡೆ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಗುರುಬಲ ಮತ್ತು ಶನಿಬಲ ಎರಡೂ ಸಹ ಇಲ್ಲ. ಆದರೆ ರಾಹುಕೇತುವಿನ ಪೀಡನೆಯಿಂದ ಕಳಚಿಕೊಳ್ತಾ ಇದ್ದೀರಿ. ಬೇರೆ ಗ್ರಹಗಳ ಆಶೀರ್ವಾದಗಳು, ಗುರುದೃಷ್ಟಿಯ ಪ್ರಭಾವಗಳು, ಇದನ್ನೆಲ್ಲ ಲೆಕ್ಕಾಚಾರ ಮಾಡಿದ ಸಂದರ್ಭಕ್ಕೆ ದಶಮಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ಅಖಂಡ ವಿಜಯ ಪ್ರಾಪ್ತ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಆಗತ್ತೆ. ತಿರುಗಿಲ್ಲದ ರೀತಿಯಲ್ಲಿ ನಿಮಗೆ ವೃತ್ತಿಗಳು ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗತ್ತೆ, ಒಳ್ಳೆ ಬೆಳವಣಿಗೆಯನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಜನ್ಮಶನಿಯ ಪ್ರಭಾವ ಯಾವ ರೀತಿಯಾಗಿ ಬೇಕಾದರೂ ನಿಮ್ಮನ್ನು ಹಿಂಡಬಹುದು. ನಿಮ್ಮ ಪಾಡಿಗೆ ನೀವಿದ್ದು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಂಡು ಹೋಗಿ, ದೇವರ ಮೇಲೆ ಭಾರ ಹಾಕಿ. ಶೇಕಡ ಎಪ್ಪತ್ತೈದರಷ್ಟು ಶುಭ ಫಲ, ಇಪ್ಪತ್ತೈದರಷ್ಟು ಅಶುಭದ ಫಲ ಈ ವರ್ಷ ಮೀನರಾಶಿಯವರಿಗೆ ಇರುವಂಥದ್ದು. ಸೊ ಇದಿಷ್ಟೂ ಸಹ ರಾಶಿಗಳಿಗೆ ಸಂಬಂಧಪಟ್ಟಂತಹ ವಿಚಾರವಾಗಿದೆ. ಹಾಗಾಗಿ ಹಲವು ರಾಶಿಗಳಿಗೆ ಶನಿಕಾಟಗಳು ಸಾಡೆ ಸಾತ್ ಆಗ್ಬೋದು, ಪಂಚಮ ಶನಿ ಆಗ್ಬೋದು, ಅರ್ಧಾಷ್ಟಮ ಶನಿ ಆಗ್ಬೋದು, ಅಷ್ಟಮ ಶನಿ ಪೀಡನೆಗಳು ಇರುವಂಥದ್ದು. ಯಾವ್ಯಾವ ರಾಶಿಗಳು ನೀವು ಮಾಡಿಸ್ಕೊಳ್ಬೇಕು ಅಂತಂದರೆ ಮೇಷರಾಶಿ, ವೃಷಭ ರಾಶಿಗೆ ಮಾರ್ಚ್ನಲ್ಲಿ ಹೋಗೋದ್ರಿಂದ ಸ್ವಲ್ಪ ಬೇಕಾಗತ್ತಲ್ವ, ಹಾಗಾಗಿ ಮೇಷರಾಶಿಯಾಗಿದ್ದಿರಬಹುದು, ವೃಷಭ ರಾಶಿಯಾಗಿದ್ದಿರಬಹುದು, ಕರ್ಕಾಟಕ ರಾಶಿ ಜೊತೆಗೆ ಸಿಂಹರಾಶಿ, ಅದೇ ರೀತಿಯಾಗಿ ತುಲಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕುಂಭ ಮತ್ತು ಮೀನ ರಾಶಿಯವರು ಈ ಒಂದು ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಜನವರಿ ಹನ್ನೊಂದನೇ ತಾರೀಕಿನಂದು ಮಾಡ್ತಾ ಇರ್ತಕ್ಕಂತಹ ಈ ವಿಶೇಷವಾದಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಇದಿಷ್ಟು ಸಹ ಕಳಿಸಿ ಬುಕ್ ಮಾಡ್ಕೊಳ್ಳಿ. ಪೂಜೆಯ ನಂತರದಲ್ಲಿ ಪ್ರಸಾದವು ನಿಮ್ಮ ಮನೆಗೇ ಬಂದು ತಲುಪತ್ತೆ. ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಆ ವಿಶೇಷವಾದ ಆ ಒಂದು ರಕ್ಷಾ ಕವಚ, ಶನಿ ರಕ್ಷಾ ಕವಚವನ್ನು ನೀವು ನಿಮ್ಮ ಕೈಗೆ ಕಟ್ಕೊಳ್ಬೇಕು. ಅದೇ ರೀತಿಯಾಗಿ ಒಂದು ಶನಿ ಯಾಗದ ನಂತರದಲ್ಲಿ ಕೊಡುವಂತಹ ಭಸ್ಮದ ರಕ್ಷೆಯನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಬೇಕು. ಅದರಿಂದ ಶನಿ ಪೀಡನೆಗಳು ದೂರಾಗಿ ಶನಿ ಆಶೀರ್ವಾದಕ್ಕೆ ನೀವು ಪ್ರಾಪ್ತವಾಗ್ತೀರಿ. ಈ ಒಂದು ಸಣ್ಣ ಸೇವೆಯನ್ನು ನಿಮ್ಮ ಹೆಸರಿನಲ್ಲಿ ಮಾಡಿಸ್ಕೊಳ್ಳಿ. ಅದಕ್ಕೆ ಶುಲ್ಕ ಎಂಟುನೂರು ರೂಪಾಯಿಗಳಿರುತ್ತವೆ, ಎಲ್ಲ ಪೋಸ್ಟಲ್ ಚಾರ್ಜಸ್ಗಳೆಲ್ಲ ಸೇರಿ. ಹಾಗಾಗಿ ಬೇಕು ಅಂತ ಅನ್ನದಂಥವರು ಮೇಷವಾಗಬಹುದು. ಅದೇ ರೀತಿಯಾಗಿ ಮಿಥುನ, ಕರ್ಕಾಟಕ, ಸಿಂಹ, ತುಲಾ, ವೃಶ್ಚಿಕ, ಕುಂಭ, ಮೀನ ಇದಿಷ್ಟು ರಾಶಿಯವರು ಸಹ ಮಾಡಿಸ್ಕೊಳ್ಳಿ. ಶುಭವಾಗಲಿ, ಮಂಗಳವಾಗಲಿ. ಇದಾಗಿತ್ತು ಹೊಸ ಮಾಹಿತಿ ಇರತಕ್ಕಂತಹ ವಿಡಿಯೋ. ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.